ನಮ್ಮ ಪ್ರಾಣಮಯ ಶರೀರ 72,000 ನಾಡಿಗಳಿಂದ ಕೂಡಿದೆ. ಈ ಎಲ್ಲ ನಾಡಿಗಳು ಮೊದಲಾಗುವುದೇ ನಮ್ಮ ನತ್ತಿಯಲ್ಲಿರುವ ಬ್ರಹ್ಮರಂಧ್ರದಿಂದ. ಈ ಪ್ರಾಣನಾಡಿಗಳು ನಮ್ಮ ಇಡೀ ದೇಹವನ್ನು ಮರದ ಬೇರುಗಳಂತೆ ಆವರಿಸಿವೆ. ಈ ಪ್ರಾಣಮಯ ಕೋಶವೇ ನಮ್ಮ ಬದುಕಿನ ಅಡಿಪಾಯ. ನಮ್ಮೆಲ್ಲ ಚಟುವಟಿಕೆಗಳ ಹಾಗೂ ನಮ್ಮ ಅಸ್ತಿತ್ವದ ಮೂಲವೇ ಈ ಪ್ರಾಣಮಯ ಶರೀರ. ನಮ್ಮ ಪ್ರಾಣಮಯ ಶರೀರ ನಿದ್ರೆ ಮತ್ತು ಧ್ಯಾನ ಮೂಲಗಳಿಂದ ಶಕ್ತಿಯನ್ನು ಸಂಚಯಿಸಿಕೊಳ್ಳುತ್ತದೆ. ಈ ಕ್ರೋಢೀಕೃತ ಶಕ್ತಿಯಿಂದ ನಾವು ನಮ್ಮ ದೈಹಿಕ ಹಾಗೂ ಮಾನಸಿಕ ಚಟುವಟಿಕೆಗಳನ್ನು ನಡೆಸುತ್ತೇವೆ. ನಮ್ಮ ಈ ಎಲ್ಲ ಚಟುವಟಿಕೆಗಳು ಸಂಪೂರ್ಣವಾಗಿ ವಿಶ್ವಶಕ್ತಿಯನ್ನೇ ಅವಲಂಬಿಸಿವೆ. ನಮ್ಮ ಮನಸ್ಸು ಯೋಚನೆಗಳಲ್ಲಿದ್ದಾಗ ವಿಶ್ವಶಕ್ತಿಯ ಒಳಹರಿವು ಸಂಪೂರ್ಣವಾಗಿ ನಿರ್ಬಂಧಿಸಲ್ಪಟ್ಟಿರುತ್ತದೆ. ಅರ್ಥಾತ್ ನಮ್ಮ ಯೋಚನೆಗಳೇ ವಿಶ್ವಶಕ್ತಿಯ ಒಳಹರಿವಿಕೆಯ ತಡೆಗೋಡೆ. ಯಾವಾಗ ನಮ್ಮಲ್ಲಿ ವಿಶ್ವಶಕ್ತಿಯ ಒಳಹರಿವು ಕಡಿಮೆಯಾಗುತ್ತದೋ ಆಗ ಪ್ರಾಣಮಯ ಶರೀರದಲ್ಲಿ ಅಲ್ಲಲ್ಲಿ ತಡೆಯಾಗಿ ರೋಗ ಛಾಯೆಗಳು ಮೂಡುತ್ತವೆ. ನಿಧಾನವಾಗಿ ಈ ಛಾಯೆಗಳು ದೇಹದಲ್ಲಿ ವ್ಯಾಧಿಗಳಾಗಿ ಮಾರ್ಪಟ್ಟಾಗುತ್ತವೆ. ಇದರ ಅರ್ಥ ನಮ್ಮ ಎಲ್ಲ ವ್ಯಾಧಿಗಳ ಮೂಲ ವಿಶ್ವಶಕ್ತಿಯ ಒಳಹರಿವಿಕೆಯ ಕೊರತೆ. ಧ್ಯಾನದಲ್ಲಿ ನಾವು ಅಪರಿಮಿತ ಶಕ್ತಿಯನ್ನು ಪಡೆಯುತ್ತೇವೆ. ಈ ಶಕ್ತಿ ನಮ್ಮ ಪ್ರಾಣಮಯ ಶರೀರದಲ್ಲಿನ ಸಮಸ್ತ ಪ್ರಾಣನಾಡಿಗಳಲ್ಲಿ ರಭಸವಾಗಿ ಹರಿಯುವುದರಿಂದ ವ್ಯಾಧಿಕಾರಕ ಛಾಯೆಗಳು ಮಾಯವಾಗಿ ಪ್ರಾಣಮಯ ಕೋಶ ಶುದ್ಧೀಕರಣಗೊಂಡು ತನ್ಮೂಲಕ ನಾವು ನಮ್ಮ ಎಲ್ಲ ವ್ಯಾಧಿಗಳಿಂದ ಹೊರಬರಬಹುದಾಗಿದೆ. ಧ್ಯಾನದಲ್ಲಿ ವಿಶ್ವಶಕ್ತಿ ನಮ್ಮ ನೆತ್ತಿಯಲ್ಲಿರುವ ಬ್ರಹ್ಮರಂಧ್ರದ ಮೂಲಕ ದೇಹದಲ್ಲಿ ಪ್ರವೇಶಿಸುವಾಗ ನಮಗೆ ಕೆಲವೊಮ್ಮೆ ತಲೆ ಮತ್ತು ದೇಹದ ನಾನಾ ಭಾಗಗಳಲ್ಲಿ ನೋವು ಅಥವಾ ಭಾರವಾದಂತಹ ಅನುಭವಗಳು ಆಗಬಹುದು.
ಪ್ರಾಣಮಯ ಕೋಶದಲ್ಲಿ ಎಲ್ಲೆಲ್ಲಿ ಕಳೆಗುಂದಿದ ಛಾಯೆಗಳಿತ್ತೋ ಅವುಗಳಲ್ಲಿ ವಿಶ್ವಶಕ್ತಿ ಹರಿದಾಗ ದೇಹದ ಆ ಭಾಗಗಳಲ್ಲಿ ನಮಗೆ ತುರಿಕೆ, ಚುಮು ಚುಮು ಅಥವಾ ಚುಚ್ಚಿದಂತಹ ಅನುಭವಗಳು ಆಗಬಹುದು. ಈ ಕಾರಣಕ್ಕಾಗಿ ನಾವು ಯಾವುದೇ ಔಷಧಿ, ಮಾತ್ರೆ ತೆಗೆದುಕೊಳ್ಳುವ ಅವಶ್ಯಕತೆಗಳಿಲ್ಲ. ನಾವು ಧ್ಯಾನ ಮುಂದುವರಿಸಿದಂತೆಲ್ಲ ಅವುಗಳು ತಾನಾಗಿಯೇ ಮಾಯವಾಗುವುವು. ಹೆಚ್ಚು ಹೆಚ್ಚು ವಿಶ್ವಶಕ್ತಿ ನಮ್ಮಲ್ಲಿ ಪ್ರವೇಶಿಸಿದಂತೆಲ್ಲ ನಮ್ಮ ಕಾಯಿಲೆ, ಸಮಸ್ಯೆಗಳು ಸಂಪೂರ್ಣ ಗುಣಮುಖ ಕಾಣುತ್ತವೆ.
Sure to subscribe to our channel to stay connected with this incredible journey. Click the subscribe button below.